Hello ಸ್ನೇಹಿತರೆ, ನಮಸ್ಕಾರ. ನಾನು Vijaya Rajesh, K V R ಟಾಕ್ಸ್ಗೆ ಸ್ವಾಗತ. ನಾವು ವಿಲ್ ಅಂದರೆ ವೀಲು ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ನಮ್ಮ ದೇಶದಲ್ಲಿ ಏನಪ್ಪ ಅಂತಂದರೆ ಈ ವಿಲ್ ಅನ್ನೋದ್ರ ಬಗ್ಗೆ ಒಂದು ರೀತಿಯಾದ ಭಯ ಇದೆ. ಯಾಕೆ ಅಂತಂದರೆ ವಿಲ್ ಅನ್ನೋದು ಯಾವುದೋ ಒಂದು ವ್ಯಕ್ತಿ ಅವನು ಸಾವಿಗೆ ಸಮೀಪ ಆದಾಗ ಮಾತ್ರ ಮಾಡಬೇಕು ಅನ್ನೋ ಒಂದು ಒಂದು ಕಲ್ಪನೆ ಅಥವಾ ನಂಬಿಕೆ ಇದೆ. ನನ್ನ ಕ್ಲೈಂಟ್ ಒಬ್ಬರು ನನ್ನ ಹತ್ರ ಬಂದಿದ್ದರು. ಅವರ ತಂದೆಗೆ ಫೋರ್ತ್ ಸ್ಟೇಜು ಎಲ್ಲ ಹಂತಗಳನ್ನು ದಾಟಿದ ಕ್ಯಾನ್ಸರ್ ಇತ್ತು. ಹಾಗಾಗಿ ನಾನು ಅವ್ರಿಗೊಂದು ಸಜೆಷನ್ ಮಾಡಿದೆ, ನೋಡಿಪ್ಪ ನಿಮ್ಮ ತಂದೆ ಹತ್ರ ಕೇಳಿ, ಯಾಕೆಂದರೆ ನಿಮ್ಮ ಇಬ್ಬರು ಮೂರು ಜನ ಮಕ್ಕಳಿದ್ದೀರಾ, ಅವರ ಆಸೆ ಏನಿದೆ, ಯಾವ ರೀತಿ ಆಸ್ತಿಯನ್ನು ಬಟವಾಡೆ ಮಾಡಬೇಕು ಅನ್ನೋದೊಂದು. ಎರಡನೇದಾಗಿ ಈ ವಿಲ್ ಇರೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಆಸ್ತಿಗಳು ನೆಕ್ಸ್ಟ್ ಟೈಮಲ್ಲಿ ಹೇಗೆ ಯಾರಿಗೆ ಬದಲಾವಣೆ ಆಗಬೇಕು, ವರ್ಗಾವಣೆ ಆಗಬೇಕಾದ್ರೆ, ಖಾತಾ ಬದಲಾವಣೆ ಆಗಬೇಕಾದ್ರೆ ಏನಾಗುತ್ತಪ್ಪ ಅಂತಂದರೆ ಈ ವಿಲ್ ಇದ್ದಾಗ ಏನಾಗುತ್ತಪ್ಪ ಅಂತಂದರೆ ಬಹಳ ಅನುಕೂಲಕರ ಆಗ್ತಾ ಇರುತ್ತೆ. ಆ ವ್ಯಕ್ತಿ ಹೋಗಿ ಅವರ ಮನೆಯಲ್ಲಿ ಚರ್ಚೆ ಮಾಡಿದ ತಕ್ಷಣ ಏನಪ್ಪ ಅಂತಂದರೆ, ಓ ನೀವು ನಿಮ್ಮ ತಂದೆನ ಸಾಯಿಸಬೇಕು ಅಥವಾ ಸಾಯಬೇಕು ಅಂತ ಬಯಸ್ತಾ ಇದೀಯಾ ಅಂತ ಕೇಳಿದ್ರು. ಹಾಗಾಗಿ ನಮ್ಮ ಜನದಲ್ಲಿ ಏನಪ್ಪ ಅಂತಂದರೆ ಅದೊಂದು ತಪ್ಪು ಕಲ್ಪನೆ ಇದೆ. ನಂತರದ ದಿನಗಳಲ್ಲಿ ಕರೋನಾ ಬಂದ ನಂತರ ಏನಪ್ಪ ಅಂತಂದರೆ ಈ ವಿಲ್ ಅನ್ನೋದು ಹೆಚ್ಚು ಹೆಚ್ಚು ಪ್ರಸ್ತುತವಾಗಿದೆ ಮತ್ತು ಅವಶ್ಯಕತೆ ಇದೆ. ಹಾಗಾಗಿ ಸ್ನೇಹಿತರೆ, ಈ ವಿಲ್ಲಲ್ಲಿ ಕೆಲವು ಬಹಳ ಚಿಕ್ಕ ಪುಟ್ಟ ಅಂಶಗಳು, ಇಂಪಾರ್ಟೆಂಟ್ ಅಂಶಗಳನ್ನು ನಾವು ತಿಳಿದುಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇನ್ನು ಯಾವುದೇ ವ್ಯಕ್ತಿ ವಿಲ್ ಮಾಡಬೇಕಾದ್ರೆ ಯಾವ ಆಸ್ತಿಗಳಿಗೆ ವಿಲ್ ಮಾಡ್ಬೋದು ಅಂತಂದರೆ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅಂತ ಹೇಳ್ತಾರೆ, ತಾನೇ ದುಡಿದಂಥ ಆಸ್ತಿಗಳಿಗೆ ಮಾಡ್ಬೋದು. ಮತ್ತು ಆನ್ಸಿಸ್ಟ್ರಲ್ ಪ್ರಾಪರ್ಟಿನಲ್ಲಿ ಅವರ ಪಾಲಿಗೆ ಮಾತ್ರ ಮಾಡ್ಬೋದು. ಅಂತಂದರೆ ಒಟ್ಟಾರೆ ಮನೆಯಲ್ಲಿ ಇಬ್ಬರು ಮೂರು ಸಹೋದರರಿಗೆ ಪಾಲಿರುತ್ತೆ, ಆ ಎಲ್ಲ ಪಾಲನ್ನು ಇವ್ರು ಬರೆಯೋದಕ್ಕಾಗೋದಿಲ್ಲ ವಿಲ್, ಅವರಿಗೆ ಎಷ್ಟು ಹಕ್ಕಿರುತ್ತೋ ಅದಕ್ಕೆ ಮಾತ್ರ ಬರಿಬೋದು. ಇನ್ನು ಕೆಲವು ಸಲ ಏನಪ್ಪ ಅಂತಂದರೆ ಈ ಆಸ್ತಿಗಳ ವಿಭಜನೆ ಆಗಿರೋದ್ರಿಂದ ಇವರಿಗೆ ಯಾವ ಪಾಲು ಅಂತ ಗೊತ್ತಿರೋದಿಲ್ಲ. ಅದಕ್ಕೇನಪ್ಪ ಅಂತಂದರೆ ನನ್ನ ಪಾಲಿಗೆ ಬರುವಂತಹ ಆಸ್ತಿಗಳನ್ನು ಈ ರೂಪದಲ್ಲಿ ನೀವು ವ್ಯವಹಾರ ಮಾಡಬಹುದು ಅಥವಾ ಈ ರೀತಿಯ ಜನರಿಗೆ ಅದು ವಾರಸತ್ವ ಹೋಗುತ್ತೆ ಅಂತ ನೀವು ಬರೆಯೋದ್ರಲ್ಲಿ ಏನೂ ತಪ್ಪಿಲ್ಲ. ಇನ್ನು ವಿಲ್ ಮಾಡಬೇಕಾದ್ರೆ ಯಾರು ಬೆನಿಫಿಷಿಯರಿ ಇರ್ತಾರೆ ಅಂದರೆ ಆ ವಿಲ್ಲಲ್ಲಿ ಆಸ್ತಿ ಪಡೆಯೋರನ್ನ ಬೆನಿಫಿಷಿಯರಿ ಅಂತ ಹೇಳ್ತೀವಿ. ಆ ಬೆನಿಫಿಷಿಯರಿಗೆ ನೀವು ಹೇಳೇ ಮಾಡ್ಬೋದು, ನೋಡಪ್ಪ ನಾನು ಈ ಥರ ವಿಲ್ ಮಾಡ್ತಾ ಇದ್ದೀನಿ, ನನ್ನ ನಂತರ ಈ ಆಸ್ತಿಗಳು ನಿನಗೆ ನಿನಗೆ ನಿನ್ನ ಸಿಸ್ಟರ್ಗೆ ಈ ಥರ ಬರುತ್ತೆ ಅಂತ ನೀವು ಕೂಡ ಹೇಳ್ಬೋದು.
ಆದರೆ ಕೆಲವು ಮನೆಗಳಲ್ಲಿ ಸಮಸ್ಯೆಗಳಿರುತ್ತೆ. ವಿಲ್ ಮಾಡುವವರೆಗೂ ಯಾರಿಗೆ ಏನು ಕೊಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟ ಇರೋದಿಲ್ಲ, ಅಥವಾ ಹೇಳಿದರೆ ಅಲ್ಲೊಂದು ಸಮಸ್ಯೆ ಆಗುವಂಥ ಸಂದರ್ಭ ಇರುತ್ತೆ. ಅವಾಗ ಏನು ಮಾಡ್ತಾರಪ್ಪ ಅಂತಂದರೆ, ನಮ್ಮ ಬಳಿ ಬಂದು ಏನು ಹೇಳ್ತಾರೆ ಅಂತಂದರೆ, ನೋಡಿ ಸರ್, ನಮಗೆ ಈ ರೀತಿ ಸಮಸ್ಯೆ ಇದೆ, ಹಾಗಾಗಿ ನೀವು ದಯವಿಟ್ಟು ಎಕ್ಸಿಕ್ಯೂಟರ್ ಆಗಿ ಅಂತ ಹೇಳ್ತಾರೆ. ಅಂತಂದರೆ ಅವರ ನಂತರ ಅವರ ಇಚ್ಛೆಯಂತೆ ಅವರ ಆಸ್ತಿಗಳು ಯಾರ್ಯಾರಿಗೆ ಹೋಗಬೇಕು ಅಂತ ಅವರು ನಿರ್ಣಯ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ, ಆ ಜವಾಬ್ದಾರಿಯನ್ನು ಅವರು ಒಬ್ಬ ವಕೀಲರಿಗೆ ಕೊಡ್ತಾರೆ. ಅಥವಾ ಅದು ವಕೀಲರೇ ಆಗಬೇಕು ಅಂತೇನಿಲ್ಲ, ಅವರ ಸ್ನೇಹಿತರಿರ್ಬೋದು, ಯಾರಿಗೆ ಅವರಿಗೆ ನಂಬಿಕೆ ಇರುತ್ತೆ ಅವರ ಮೇಲೆ ಎಕ್ಸಿಕ್ಯೂಟರ್ ಅಂತ ಅಲ್ಲಿ ನಮೂದಿಸ್ತೀವಿ. ನನ್ನ ಸೀನಿಯರ್ ನನಗೆ ಹೇಳ್ತಾ ಇದ್ರು, ನೋಡಿಪ್ಪ, ಯಾರೇ ಆಗಲಿ ಬಂದು ವಿಲ್ ಮಾಡಿದಾಗ ಏನಾಗುತ್ತಪ್ಪ ಅಂತಂದರೆ, ಅವರು ನಿಮ್ಮನ್ನು ನಂಬುತ್ತಾರೆ, ನಿಮ್ಮನ್ನು ಎಕ್ಸಿಕ್ಯೂಟರ್ ಆಗಿ ಮಾಡ್ತಾರೆ. ಇದು ನಿನಗೆ ಒಂದು ದೊಡ್ಡ ಜವಾಬ್ದಾರಿ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ತನ್ನ ಜೀವಿತ ಕಾಲದಲ್ಲಿ ಗಳಿಸಿದಂಥ ಆಸ್ತಿಗಳನ್ನು ಅವರ ನಂತರ ನಿನ್ನ ಮೇಲೆ ನಂಬಿಕೆ ಇಟ್ಟು ನೀನು ಸರಿಯಾಗಿ ನ್ಯಾಯ ಒದಗಿಸ್ತೀಯಾ ಅಂತ ನಿನ್ನ ಎಕ್ಸಿಕ್ಯೂಟರ್ ಮಾಡಿದಾಗ ನೀನು ಅದಕ್ಕೆ ನ್ಯಾಯವನ್ನು ಒದಗಿಸ್ಬೇಕಾಗತ್ತೆ. ಆ ವ್ಯಕ್ತಿ ಇಲ್ಲದೆ ಇರುವಾಗ ಅವರ ಆಸೆಗಳನ್ನು ನೀನು ಪೂರೈಸಬೇಕಾಗತ್ತೆ ಅಂತ. ಇದು ವಕೀಲರಿಗೆ ಬಹಳ ದೊಡ್ಡ ಚಾಲೆಂಜ್ ಆಗ್ತಾ ಆಗುತ್ತೆ ಹಲವು ಸಂದರ್ಭಗಳಲ್ಲಿ. ಯಾಕೆ ಅಂತಂದರೆ ಅವರ ನಂತರ ಅವರ ಕುಟುಂಬದಲ್ಲಿ ಸಮಸ್ಯೆಗಳು ಬಂದಾಗ ಅವರು ನಮ್ಮನ್ನು ಕೂಡ ನಿಂದಿಸ್ತಾರೆ. ಅಂದರೆ ನೀವು ತಪ್ಪು ಮಾಡ್ತಾ ಇದ್ದೀರಾ, ನೀವು ಅವ್ರಿಗೆ ಜಾಸ್ತಿ ಕೊಡ್ತಾ ಇದ್ದೀರಾ, ಅವ್ರು ಬದುಕಿದಾಗ ಅವ್ರು ನೋಡ್ಕೊಂಡಿಲ್ಲ, ನಾನು ನೋಡ್ಕೊಂಡಿದ್ದೀನಿ, ಅವ್ರು ಕೊಡಬಾರ್ದು, ಈ ರೀತಿ ಎಲ್ಲ ಬರ್ತಾ ಇರುತ್ತೆ. ಅವಾಗೇನಪ್ಪ ಅಂತಂದರೆ ನಾವು ವಕೀಲರಾಗಿ ಅದಕ್ಕೆ ನಾವು ತಲೆ ಕೊಡಬಾರ್ದು ಅಥವಾ ಕಿವಿ ಕೊಡಬಾರ್ದು. ಆ ವ್ಯಕ್ತಿ ನಮಗೆ ಯಾವ ರೀತಿ ನಿರ್ದೇಶನ ನೀಡಿದ್ರು, ಸಜೆಷನ್ ಮಾಡಿದ್ರು, ಆ ರೀತಿ ಮಾತ್ರ ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ. ಹಲವಾರು ಬಾರಿ ಅದು ನ್ಯಾಯಸಮ್ಮತವಾಗಿರ್ಬೋದು ಅಥವಾ ವಿರುದ್ಧವಾಗಿರ್ಬೋದು. ಆದರೆ ನಮ್ಮ ಒಂದು ಕಾನ್ಸಂಟ್ರೇಷನ್ ಏನಿರುತ್ತಪ್ಪ ಅಂತಂದರೆ, ಆ ವಿಲ್ ಮಾಡಿರುವಂಥ ವ್ಯಕ್ತಿಯ ಉದ್ದೇಶ ಏನಾಯಿತು, ಅವರ ಡೈರೆಕ್ಷನ್ಸ್ ಏನಿತ್ತು, ಅಷ್ಟು ಮಾತ್ರ ನಾವು ಅದನ್ನು ಗಮನ ಹರಿಸ್ತೀವಿ. ಇನ್ನು ಯಾವುದೇ ಒಂದು ವ್ಯಕ್ತಿ ವಿಲ್ ಮಾಡಿದಾರಪ್ಪ, ಹಾಗಾದರೆ ಅದನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಸಾಧ್ಯ ಇದೆ. ಅದನ್ನು ಎಷ್ಟು ಬಾರಿ ಬೇಕಾದರೂ ನೀವು ಬದಲಾವಣೆ ಮಾಡ್ಬೋದು, ಯಾರೂ ನಿಮ್ಮನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಕೊನೆಯದಾಗಿ ಮಾಡಿರುವಂಥ ವಿಲ್ ಮಾತ್ರ ಚಾಲ್ತಿಗೆ ಬರುತ್ತೆ, ಅದು ವ್ಯಾಲಿಡ್ ಆಗ್ತಾ ಹೋಗುತ್ತೆ. ಇನ್ನು ನಾನು ವಿಲ್ ಮಾಡಿದ್ದೀನಿ, ಆದರೆ ಆ ಇವತ್ತಿನ ದಿನದಲ್ಲಿ ನನಗೆ ಆಸ್ತಿ ಮಾರಾಟ ಮಾಡಬೇಕು ಅನಿಸ್ತಾ ಇದೆ, ಮಾರಾಟ ಮಾಡ್ಬೋದಾ? ಖಂಡಿತವಾಗ್ಲೂ. ಯಾಕೆ ಅಂತಂದರೆ ಅದು ನಿಮ್ಮ ಮಾಲೀಕತ್ವದ ಹಕ್ಕಾಗಿರುತ್ತದೆ, ಸ್ವತ್ತಾಗಿರುತ್ತೆ. ಹಾಗಾಗಿ ನೀವು ವಿಲ್ ಮಾಡಿದ ತಕ್ಷಣ ನಿಮಗೆ ಯಾವುದೇ ರೀತಿ ಹಕ್ಕನ್ನು ನೀವು ಕಳೆದುಕೊಳ್ಳೋದಿಲ್ಲ. ಹಾಗಾಗಿ ಅದನ್ನು ನೀವು ಮಾರಾಟ ಮಾಡ್ಬೋದು. ವಿಲ್ಲಿನ ಪ್ರಾಮುಖ್ಯತೆ, ವಿಶೇಷತೆ ಏನಪ್ಪ ಅಂತಂದರೆ, ಅಲ್ಲಿ ನೀವು ಹೇಳಿರುವಂಥ ವಿಚಾರಗಳು ನಿಮ್ಮ ನಂತರ ಬರುತ್ತೆ ಆಗಲಿ, ಅವರಿಗೆ ಹಕ್ಕು ಮೊದಲು ಬರೋದಿಲ್ಲ. ಹಾಗಾಗಿ ನೀವು ಧೈರ್ಯವಾಗಿ ವಿಲ್ ಮಾಡ್ಬೋದು, ಎಷ್ಟು ಸಲ ಬೇಕಾದರೂ ಬದಲಾವಣೆ ಮಾಡ್ಬೋದು ಮತ್ತು ಅದರಲ್ಲಿ ಹೇಳಿರುವಂಥ ಆಸ್ತಿಗಳನ್ನು ನೀವು ಮಾರಬಹುದು ಮತ್ತು ಹೊಸ ಆಸ್ತಿಗಳನ್ನು ಕೂಡ ತೆಗೆದುಕೊಳ್ಬೋದು. ಹಲವಾರು ಬಾರಿ ನಮಗೆ ಏನು ಹೇಳ್ತಾ ಹೋಗ್ತಾರಪ್ಪ ಅಂತಂದರೆ, ಸರ್ ನನ್ನಲ್ಲಿ ಬ್ಯಾಂಕಲ್ಲಿ ಡೆಪಾಸಿಟ್ಸ್ ಇದೆ, ನಾಮಿನೇಷನ್ನು ಮಾಡಿದ್ದೀನಿ, ವಿಲ್ಲು ಮಾಡಿದ್ದೀನಿ ಅಂತಂದಾಗ ಏನಾಗುತ್ತಪ್ಪ ಅಂತಂದರೆ, ಇಲ್ಲಿ ನಾಮಿನೇಷನ್ ಅನ್ನೋದು ಪ್ರಿವೇಲ್ಸ್ ಅಂತಂದರೆ ಅದಕ್ಕೆ ಹೆಚ್ಚಿನ ಮಹತ್ವ ಇರುತ್ತೆ. ಯಾಕೆಂತಂದರೆ ನೀವು ಸಂಬಂಧಪಟ್ಟ ಬ್ಯಾಂಕ್ ಇರ್ಬೋದು, ಶೇರು ವ್ಯವಹಾರಕ್ಕಿರ್ಬೋದು, ಏನಪ್ಪ ಅಂತಂದರೆ ನೀವು ಹೇಳಿರ್ತೀರ ಈ ವ್ಯಕ್ತಿಗೆ ಅಧಿಕಾರ ಇದೆ ನನ್ನ ನಂತರ ಅಂತ. ವಿಲ್ಲಲ್ಲಿ ಸಪರೇಟಾಗಿ ಮೆನ್ಷನ್ ಮಾಡಿದಾಗ ಅಲ್ಲಿ ಬರುವಂಥ ವ್ಯಕ್ತಿಗಳು ಡಿಸ್ಪ್ಯೂಟ್ ಮಾಡಿದ್ರೆ ಏನಪ್ಪ ಅಂತಂದರೆ ಅದು ಕೋರ್ಟಿಗೆ ಹೋಗಿ ಬಗೆಹರಿಸ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ಅದು ಸಮಸ್ಯೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ವಿಲ್ ಮಾಡಬೇಕಾದ್ರೆ ನೀವು ನಾಮಿನೇಷನ್ ಮಾಡಿರುವಂಥ ವ್ಯಕ್ತಿಗಳ ಬದಲಾವಣೆ ಇದ್ದರೆ ಮತ್ತೆ ನೀವು ಆ ಬ್ಯಾಂಕ್ಗೆ ಹೋಗಿ ಆ ನಾಮಿನೇಷನ್ನ ಚೇಂಜ್ ಮಾಡಿ ಅನ್ನೋ ಒಂದು ಸಲಹೆಯನ್ನು ನಾವು ನೀಡ್ತಾ ಹೋಗ್ತೀವಿ. ಇನ್ನು ಲಿವಿಂಗಲ್ಲಿ ಇನ್ನೆರಡು ರೀತಿಯ ವಿಲ್ಗಳಿದೆ. ಒಂದು ಲಿವಿಂಗ್ will ಅಂತ ಹೇಳ್ತೀವಿ, ಇನ್ನೊಂದು ಓರಲ್ will ಅಂತ ಹೇಳ್ತೀವಿ. ಲಿವಿಂಗ್ will ಅಂದರೆ ಏನಪ್ಪ ಅಂತಂದರೆ, ಯಾವುದೋ ಒಂದು ವ್ಯಕ್ತಿಗೆ ಬಹಳ ಮಾರಕ ಕಾಯಿಲೆ ಇದೆ ಅಂತ ತಿಳ್ಕೊಳ್ಳೋಣ. ಅಂದರೆ ಉದಾಹರಣೆಗೆ ಕ್ಯಾನ್ಸರ್ ಇದೆ ಅಂತ ತಿಳ್ಕೊಳ್ಳೋಣ. ಅವರು ಎಲ್ಲ ಸ್ಟೇಜ್ಗಳನ್ನು ದಾಟಿರ್ತಾರೆ, ಆದರೆ ಯಾವುದೋ ಒಂದು ವೈದ್ಯಕೀಯ ಚಿಕಿತ್ಸೆಗೆ ಅವರು ಒಳಪಡ್ತಾ ಇರ್ತಾರೆ. ಆವಾಗ ಆ ಚಿಕಿತ್ಸೆ ಹೇಗಿರಬೇಕು ಅಥವಾ ಯಾವುದೇ ಹಂತದಲ್ಲಿ ಇನ್ನು ಮುಂದುವರಿದ ಚಿಕಿತ್ಸೆ ಬೇಡ ಅಂತ ಆ ವ್ಯಕ್ತಿ ಏನಾದರೂ ನಿರ್ಧಾರ ಮಾಡಿದಾಗ ಏನಪ್ಪ ಅಂತಂದರೆ ಆ ಲಿವಿಂಗ್ will ಅಂತ ಹೇಳ್ತೀವಿ. ಅದು ಕಾನೂನುಬದ್ಧ. ಯಾವುದೇ ವ್ಯಕ್ತಿ ಮಾಡಿದಾಗ ಸಂಬಂಧಪಟ್ಟ ಡಾಕ್ಟರ್ಸ್ ಇರ್ಬೋದು ಅಥವಾ ಅವರ ಕುಟುಂಬದವರು ಇರ್ಬೋದು, ಅದನ್ನು ಮಾನ್ಯ ಮಾಡಬೇಕಾಗತ್ತೆ. ಅದು ಲಿವಿಂಗ್ will. ಇನ್ನು ಓರಲ್ will ಅಂತಂದ್ರೆ ಏನಪ್ಪ ಅಂತಂದರೆ, ಯಾವುದೋ ಒಂದು ವ್ಯಕ್ತಿ ಡೆತ್ ಬೆಡ್ಡಲ್ಲಿರ್ತಾರೆ, ಆವಾಗ ಅವರು ಕೊನೆ ಕ್ಷಣದಲ್ಲಿ ಅವರ ಇಷ್ಟ ಏನಿದೆ, ಅವರ ಸಂಬಂಧಿಕರಿರ್ಬೋದು ಅಥವಾ ಪಕ್ಕದಲ್ಲಿರುವಂತಹ ವ್ಯಕ್ತಿಗಳಿಗೆ ಅವರೇನಾದರೂ ಉಚ್ಚರಿಸಿದರೆ, ಈ ರೀತಿಯಾಗಿ ನನ್ನ ಇಚ್ಛೆ ಇದೆ, ಇದನ್ನು ಈ ರೀತಿ ಮಾಡಬೇಕು ಅಂತಂದಾಗ ಅದು ಕೂಡ ಕಾನೂನಿನಲ್ಲಿ ಮಾನ್ಯವಿದೆ. ಇನ್ನು ಸೈನಿಕರಿಗೆ ಬಹಳ ವಿಶೇಷವಾದ ಒಂದು ಸೌಲಭ್ಯವಿದೆ. ಏನಪ್ಪ ಅಂತಂದರೆ, ಅವರು ಯುದ್ಧ ಭೂಮಿಯಲ್ಲಿ ಜೊತೆಗಾರರಿಗೆ ಹೇಳಿರುವಂತಹ ಮಾತುಗಳನ್ನು ಕೂಡ ನಾವು ವಿಲ್ ಅಂತ ಪರಿಗಣಿಸ್ತೀವಿ. ಅಂತಂದರೆ ಅವರ ಮರಣಾನಂತರ ಅವರ ಇಚ್ಛೆ ಏನಿದೆ ಅದನ್ನು ಅವರ ಸಹೋದ್ಯೋಗಿಗಳಿಗೆ ಹೇಳಿದಾಗ ಅದನ್ನು ನಾವು ಕೂಡ ವಿಲ್ ಅಂತ ಪರಿಗಣಿಸಿ ಅದಕ್ಕೆ ಕಾನೂನಿನಲ್ಲಿ ಮಾನ್ಯತೆ ಇದೆ ಮತ್ತು ಅದಕ್ಕೆ ರಿಜಿಸ್ಟ್ರೇಷನ್ ಮಾಡುವಂಥ ಅಗತ್ಯವಿಲ್ಲ. ಅದು ಯಾವ ರೀತಿ ಹೇಳಿರ್ತಾರೋ ಆ ರೀತಿಯ ಅವರ ಆಸ್ತಿಗಳನ್ನು ನಾವು ಕಾನೂನು ಚೌಕಟ್ಟಲ್ಲಿ ನಿರ್ವಹಿಸಬೇಕಾಗತ್ತೆ.
ಇನ್ನು ರಿಜಿಸ್ಟ್ರೇಷನ್ ಅಂದರೆ ಹೇಗೆ, ಏನು ಮಾಡಬೇಕು ಅಂತಂದರೆ, ಮೊದಲು ನೀವು ವಿಲ್ನ ಡ್ರಾಫ್ಟ್ ಮಾಡಬೇಕಾಗತ್ತೆ. ಅಡ್ವೊಕೇಟೇ ಮಾಡಬೇಕು ಅಂತ ಏನಿಲ್ಲ, ಯಾವ ವ್ಯಕ್ತಿ ಅವರಿಗೆ ಇಷ್ಟ ಬಂದಂತೆ ಬರಿಬೋದು, ಅದು ಬರವಣಿಗೆಯಲ್ಲಿರಬೇಕು. ಅದನ್ನು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಬೇಕಾಗತ್ತೆ ಮತ್ತು ನೋಂದಣಿ ಅಧಿಕಾರಿ ಮುಂದೆ ನೀವು ನಿಂತ್ಕೊಂಡು ಹೇಳಬೇಕಾಗತ್ತೆ, ನಾನು ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇದ್ದೀನಿ, ಇಲ್ಲಿ ಹೇಳಿರುವಂಥ ಅಂಶಗಳು ಯಾವುದೇ ಒಂದು ಭಯಕ್ಕಾಗಲಿ ಅಥವಾ ಯಾರೇ ಆಗಲಿ ಫೋರ್ಸ್ ಮಾಡಿ ನಾನು ಬರೆದಿಲ್ಲ ಅಂತ ಹೇಳಬೇಕಾಗತ್ತೆ. ನಂತರ ಅವರು ಬಹಳ ಕಡಿಮೆಯಾದ ಫೀಸನ್ನು ಕೊಟ್ಬಿಟ್ಟು ಅವರ ಫೋಟೋ ತೆಗಿತಾರೆ, ತಂಬು ತಗೋತಾರೆ. ಅದನ್ನು ಯಾವುದೇ ಒಂದು ದಾಖಲೆ ಪತ್ರಗಳನ್ನು ನಾವು ಹೇಗೆ ಸಬ್ ರಿಜಿಸ್ಟ್ರಲ್ಲಿ ನೋಂದಣಿ ಮಾಡ್ತೀವಿ ಆ ಕ್ರಮದಲ್ಲಿ ಅದನ್ನು ನೋಂದಣಿ ಮಾಡಬೇಕಾಗತ್ತೆ. ನೋಂದಣಿ ಮಾಡಿದ ನಂತರ ಅವರಿಗೆ ಅನುಕೂಲ ಇದ್ದರೆ ಯಾರು ಬೆನಿಫಿಷಿಯರ್ ಇರ್ತಾರೆ ಅವರಿಗೆ ಒಂದು ಕಾಪಿ ಕೊಟ್ಟರು ನಡೆಯುತ್ತೆ. ಇಲ್ಲ ಅವರಿಗೆ ನಂಬಿಕೆ ಇಲ್ಲ ಅಥವಾ ಏನೇ ಒಂದು ಸಮಸ್ಯೆಯನ್ನು ಅವರು ಎದುರು ನೋಡ್ತಾ ಇದ್ದಾರೆ ಅಂತಂದಾಗ ಅವರ ವಕೀಲರಿಗೆ ಅದನ್ನು ಕಾಪಿ ಕೊಟ್ಟು, ನೋಡಿ ನನ್ನ ನಂತರ ನೀವು ನನ್ನ ಕುಟುಂಬದವರಿಗೆ ಇದನ್ನು ಹಸ್ತಾಂತರಿಸಿ ಅಂತ ಹೇಳ್ಬೋದು. ಆ ರೀತಿ ಕೂಡ ಅವರು ಅದನ್ನು ನಿರ್ವಹಿಸ್ಬೋದು. ಹೀಗಾಗಿ ಸ್ನೇಹಿತರೆ, ಯಾವುದೇ ವಿಲ್ ಮಾಡುವುದು ಎಷ್ಟು ಅವಶ್ಯಕತೆ ಇದೆಯೋ ಅದನ್ನು ಯಾರಿಗೆ ಕೊಡಬೇಕು, ಎಲ್ಲಿ ಇಡಬೇಕು ಮತ್ತು ಹೇಗೆ ಅದನ್ನು ಶೇರ್ ಮಾಡಬೇಕು ಅನ್ನೋದನ್ನು ಕೂಡ ಬಹಳ ಪ್ರಾಮುಖ್ಯತೆ ಆಗುತ್ತೆ. ಇಲ್ಲ ಅಂತಂದರೆ ಆ ವಿಲ್ ಮಾಡಿದ ಉದ್ದೇಶವನ್ನೇ ಸಫಲ ಆಗೋದಿಲ್ಲ. ನನಗೆ ಹಲವಾರು ಎಕ್ಸ್ಪೀರಿಯನ್ಸ್ ಇದೆ. ಏನಪ್ಪ ಅಂತಂದರೆ, ಒಬ್ಬರು ಅವರ ಮಗನ ವಿಚ್ಛೇದಿತ ಪತ್ನಿಗೂ ಕೂಡ ಆಭರಣಗಳನ್ನು ಬಿಟ್ಟು ಹೋಗಿದ್ರು. ಆ ಒಂದು ವಿಲ್ನ ನಾನೇನಪ್ಪ ಅಂತಂದರೆ ಅವರಿಗೆ ಸಂಬಂಧಪಟ್ಟ ವ್ಯಕ್ತಿಗೆ ಹೇಳಿದಾಗ ನಿಜವಾಗ್ಲೂ ಅವರು ತುಂಬ ಆಶ್ಚರ್ಯಪಟ್ಟರು ಮತ್ತು ಅವರ ಮಗ ಕೂಡ he was surprise. ಅಂದರೆ ನನ್ನ ಮೊದಲ ಹೆಂಡತಿಗೆ, ವಿಚ್ಛೇದಿತ ಪತ್ನಿಗೂ ಮತ್ತು ನನ್ನ ತಾಯಿಗೂ ಇಷ್ಟೊಂದು ಅವಿನಾಭಾವ ಸಂಬಂಧವಿತ್ತೆ ಅನ್ನೋದು ಕೂಡ ಅವರಿಗೆ ಆಶ್ಚರ್ಯವಿತ್ತು. ಆ ರೀತಿಯ ಒಂದು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಇನ್ನು ಹಲವರಂತೂ ನಮ್ಮ ಕಚೇರಿಗೆ ಬಂದು ಆ ವಿಲ್ಗಳನ್ನೇ ಇದು ತಪ್ಪು, ಇದು ನಾವು ನಿಮ್ಮ ಮೇಲೆ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ನಮ್ಮ ತಂದೆಗೆ ನೀವು ಇಲ್ಲ ಸಲ್ಲದನ್ನು ಹೇಳಿ ಈ ರೀತಿ ವಿಲ್ ಮಾಡಿಸಿದ್ದೀರಿ ಅಂತ ಧಮಕಿ ಹಾಕಿರುವಂತಹ ಪ್ರಸಂಗಗಳಲ್ಲೂ ಕೂಡ ನಾವು ಫೇಸ್ ಮಾಡಿದ್ದೀವಿ. ಆದರೆ ನಾನು ಒಬ್ಬ ವಕೀಲನಾಗೇನಪ್ಪ ಅಂತಂದರೆ ನನ್ನ ಸೀನಿಯರ್ ಹೇಳಿದ ಮಾತುಗಳು ಇವತ್ತೂ ನನ್ನ ಕಿವಿಯಲ್ಲಿರುತ್ತವೆ. ಏನಪ್ಪ ಅಂತಂದರೆ, ಒಬ್ಬ ವ್ಯಕ್ತಿ ಜೀವಿತ ಕಾಲದಲ್ಲಿ ನನ್ನ ಮೇಲೆ ಭರವಸೆ ಇಟ್ಟು ಕೊಟ್ಟಿರುವಂಥ ವಿಲ್ನ ಯಾವುದೇ ಕಾರಣಕ್ಕೂ ನಾನು ಅದಲು ಬದಲಾಗೋದಕ್ಕಾಗಲಿ ಅದು ಸೋಲೋದಕ್ಕೆ ನಾನು ಬಿಡೋದಿಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೂ ಏನಪ್ಪ ಅಂತಂದರೆ ವಿಲ್ನ ತಿಳಿದುಕೊಳ್ಬೇಕು ಮತ್ತು ಅದಕ್ಕೆ ನಿಮಗೆ ಯಾವಾಗ ಸೂಕ್ತ ಅನಿಸುತ್ತೆ ಆ ಸಂದರ್ಭದಲ್ಲಿ ಮಾಡಿದಾಗ ಏನಾಗತ್ತಪ್ಪ ಅಂತಂದರೆ ನಿಮ್ಮ ಮುಂದಿನ ಪೀಳಿಗೆ ಅಥವಾ ಜನಾಂಗ ಅಥವಾ ವಾರಸುದಾರರಿಗೆ ಆ ಆಸ್ತಿಗಳ ಮಾಹಿತಿ ಸಿಗುತ್ತೆ ಮತ್ತು ಕಾನೂನಿನಲ್ಲಿ ಅವರಿಗೆ ಏನು ಖಾತಾ ಬದಲಾವಣೆ ಇರ್ಬೋದು, ಅವರ ಹೆಸರಿಗೆ ನೋಂದಣಿ ಮಾಡ್ಕೊಳ್ಳೋದಕ್ಕೆ ಬಹಳ ಸುಲಭ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.